ದುರ್ಜನರ ಸಹವಾಸ ಮಾಡಿದವರು ಸರ್ವನಾಶ. ಪಾಕಿಸ್ತಾನವನ್ನ ನಂಬಿ ಅದರ ಕೈಗೆ ತಮ್ಮ ಅಸ್ತ್ರಗಳನ್ನ ಕೊಟ್ಟೋರು ಈಗ ಕಣ್ಣು ಬಾಯಿ ಬಿಡುವಂತಾಗಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅತ್ತ ಮಹಾಕುತಂತ್ರಿ ಚೀನಾ. ಆಗ ಸದ್ಯ ಇದೇ ಪಾಪಿ ಪಾಕ್ ಪಾಲಿಗೆ ಆಪದ್ ಬಾಂಧವನಾಗಲು ಹೊರಟಿರೋ, ಜೊತೆಗೆ ಜಗತ್ತಿನೆದುರು ರಿಯಲ್ ಹೀರೋ ಎನ್ನಿಸಿಕೊಳ್ಳಲು ತುದಿಗಾಲಲ್ಲಿ ನಿಂತಿರೋ ಅಮೆರಿಕ. ಯಾಕಂದ್ರೆ ಪಾಕಿಸ್ತಾನ ಉಗ್ರರ ಪರ್ಮನೆಂಟ್ ಅಡ್ರೆಸ್ ಎಂದು ಗೊತ್ತಿದ್ರೂ ಆ ಕಂತ್ರಿ ದೇಶಕ್ಕೆ ಚೀನಾ ಅಮೆರಿಕ ಕೊಟ್ಟಿರೋ ನೆರವು ಈಗ ಅವುಗಳನ್ನೇ ಸಂಕಷ್ಟಕ್ಕೆ ಸಿಲುಕಿಸಿದೆ. ಅಷ್ಟೇ ಅಲ್ಲ, ತಮ್ಮ ಕಾಲ ಮೇಲೆ ತಾವೇ ಚಪ್ಪಡಿ ಹಾಕಿಕೊಳ್ಳುವಂತಾಗಿದೆ. ಚೀನಾ ಅಂಡ್ ಪಾಕಿಸ್ತಾನ ಈ ಎರಡು ದೇಶಗಳಲ್ಲಿ ಸಾಕಷ್ಟು ಸಾಮ್ಯತೆ ಇದೆ. ಅದೇನಂದ್ರೆ ಈ ಎರಡು ರಾಷ್ಟ್ರಗಳು ಏಷ್ಯಾದ ರಾಷ್ಟ್ರಗಳು, ಗಡಿ ಹಂಚಿಕೊಂಡಿರೋ ರಾಷ್ಟ್ರಗಳು, ಜಗತ್ತಿನ ವಿಚಾರದಲ್ಲಿ ಆಲ್ಮೋಸ್ಟ್ ಒಂದೇ ಮನಸ್ಥಿತಿಯ ದೇಶಗಳು. ಇನ್ನು ಈ ಎರಡು ದೇಶಗಳು ಮತ್ತು ಒಂದು ಪ್ರಮುಖ ಕಾರಣಕ್ಕೆ ಇಬ್ಬರು ತಮ್ಮನ್ನ ತಾವು ಐರನ್ ಬ್ರದರ್ಸ್ ಎಂದು ಕರೆದುಕೊಳ್ತವೆ. ಅದಕ್ಕೆ ಕಾರಣ ನಮ್ಮ ಭಾರತ. ಹೌದು, ಭಾರತ ಎಂಬ ಏಷ್ಯಾದ ದೈತ್ಯ ಶಕ್ತಿಯ ಅಬ್ಬರದೆದುರು ನೇರವಾಗಿ ನಿಲ್ಲಲಾಗದ ಈ ಎರಡು ದೇಶಗಳು ಕಿತಾಪತಿ ಮಾಡ್ತಲೇ ಇರ್ತವೆ. ಅದರ ಮುಂದುವರೆದ ಭಾಗ ಈಗ ಪಾಕಿಸ್ತಾನ ಉಗ್ರ ದಾಳಿ ನಡೆಸಿರೋದು. ಅದಕ್ಕೆ ಚೀನಾ ಎಂಬ ನಾಚಿಕೆಗೆಟ್ಟ ದೇಶ ತನ್ನ ಫುಲ್ ಸಪೋರ್ಟ್ ಇದೆ ಎಂದು ಪಾಕಿಸ್ತಾನದ ಪರ ನಿಂತಿದೆ. ಚೀನಿಯರು ಪಾಕಿಸ್ತಾನಕ್ಕೆ ಸಕಲ ರೀತಿಯ ಬೆಂಬಲ ಸೂಚಿಸಿ ಮತ್ತೆ ಅಮೆರಿಕದ ತೊಡೆಯೇರಿ ಕೂರೋದನ್ನ ತಡೆಯೋ ಕೆಲಸಕ್ಕೆ ಮುಂದಾಗಿದೆ. ಇಲ್ಲಿ ಚೀನಾ ಪಾಕಿಸ್ತಾನದ ಪರ ನಿಲ್ಲೋಕೆ ಅನೇಕ ಕಾರಣಗಳಿವೆ. ಅವೇನಂದ್ರೆ ಭಾರತವನ್ನ ಇಂಡೈರೆಕ್ಟ್ ಆಗಿ ಕಚ್ಚಿ ಹಾಕೋದು. ಹೌದು, ಭಾರತವನ್ನ ನೇರವಾಗಿ ಫೇಸ್ ಮಾಡೋಕೆ ಕಷ್ಟವಾಗಬಹುದು ಎಂಬ ಕಾರಣಕ್ಕೆ ಚೀನಾ ಪಾಕ್ ಮೂಲಕ ಭಾರತವನ್ನ ಕಾಡೋದು ಸಾಮಾನ್ಯ ಎಂಬಂತಾಗಿದೆ. ಇದೇ ಕಾರಣಕ್ಕೆ ಅತ್ತ ಪಾಕಿಸ್ತಾನದ ಶಸ್ತ್ರಾಗಾರಗಳು ಈಗಂತೂ ಶೇಕಡ ಎಂಬತ್ತರಷ್ಟು ಚೀನಾದ ಆಯುಧಗಳಿಂದಲೇ ತುಂಬಿ ಹೋಗಿವೆ. ಭಾರತದ ವಿರುದ್ಧ ಪಾಕಿಸ್ತಾನ ಹೋರಾಡಬೇಕಂದ್ರೆ ಅದಕ್ಕೆ ಚೀನಾದ ಅಸ್ತ್ರಗಳು ಆಯುಧಗಳು ಬಿಟ್ರೆ ಬೇರೆ ಗತಿ ಇಲ್ಲ. ಅದೇ ಕಾರಣಕ್ಕೆ ಪಾಕಿಸ್ತಾನ ಈಗ ಅದನ್ನೇ ಭಾರತದ ವಿರುದ್ಧ ಸಂಘರ್ಷದಲ್ಲಿ ಮಾಡಿರೋದು. ಅಂದ್ಹಾಗೆ ಪಾಕಿಸ್ತಾನದ ಕ್ಷಿಪಣಿ ದಾಳಿಯ ಯತ್ನಕ್ಕೆ ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರ ನೀಡಿತ್ತು. ಚೀನಾದ ಎಚ್ ಕ್ಯೂ ನೈನ್ ಏರ್ ಡಿಫೆನ್ಸ್ಗಳನ್ನ ಭಾರತ ಸಂಪೂರ್ಣವಾಗಿ ಧ್ವಂಸ ಮಾಡಿತ್ತು. ಈ H Q nine air defence system ನೂರ ಇಪ್ಪತ್ತರಿಂದ ಮುನ್ನೂರು ಕಿಲೋಮೀಟರ್ ವರೆಗಿನ ಮಿಸೈಲ್ ದಾಳಿಯನ್ನ ನಾಶಪಡಿಸುವ ಸಾಮರ್ಥ್ಯ ಹೊಂದಿತ್ತು. ಆದ್ರೆ ರಷ್ಯಾದ ಎಸ್ ಫೋರ್ ಹಂಡ್ರೆಡ್ ಮುಂದೆ China H Q nine air defence system ಮಖಾಡೆ ಮಲಗಿತ್ತು. ಇದು ಭಾರತ ಚೀನಾದ ಅಸ್ತ್ರಗಳನ್ನ ಪಾಕಿಸ್ತಾನದ ನೆಲದಲ್ಲಿ ಅಟ್ಟಾಡಿಸಿ ಹೊಡೆದ ಕಥೆಯಾದ್ರೆ, ಅದಕ್ಕೂ ಮುನ್ನ ಚೀನಾದ ಆಯುಧಗಳು ಉಗ್ರರ ಬಳಿ ಪತ್ತೆಯಾಗಿತ್ತು. ಪಹಲ್ಗಾಮ್ ಹತ್ಯಾಕಾಂಡದ ತನಿಖೆಯಲ್ಲಿ ಉಗ್ರರು ಕೃತ್ಯ ನಡೆಸಲು ಚೀನಾದ ಕವರ್ಟ್ ಡಿವೈಸ್ಗಳನ್ನ ಬಳಸಿರೋದು ಸಾಬೀತಾಯಿತು. ಈ ಡಿವೈಸ್ಗಳನ್ನ ಉಗ್ರರು ಪಾಕಿಸ್ತಾನಿ ಸೇನೆಯಿಂದ ಪಡೆದುಕೊಂಡಿದ್ದಾರೆ ಎಂಬುದು ಗೊತ್ತಾಗಿತ್ತು. ಪಾಕಿಸ್ತಾನ ಭಾರತದ ವಿರುದ್ಧ ವಾಯುದಾಳಿ ನಡೆಸೋಕೆ ಹೋಗಿ ತಾನು ತಲೆ ತಿರುಗಿ ಆಗಸದಿಂದ ರೊಪ್ಪನೆ ಬಿದ್ದಿತ್ತು. ಅಷ್ಟೇ ಅಲ್ಲ, ಡ್ರ್ಯಾಗನ್ ಕೂಡ ತಲೆ ತಲೆ ಚಚ್ಚಿಕೊಳ್ಳುವಂತೆ ಮಾಡಿತ್ತು. ಅದಕ್ಕೆ ಕಾರಣ ಪಾಕಿಸ್ತಾನ ಭಾರತದ ವಿರುದ್ಧ ಕಾರ್ಯಾಚರಣೆ ಮಾಡಲು ಬಳಸಿದ್ದ ಜೆ ಸೆವೆಂಟೀನ್ ಯುದ್ಧ ವಿಮಾನಗಳು. ಅಂದಹಾಗೆ ಈ ಯುದ್ಧ ವಿಮಾನಗಳನ್ನ ಚೀನಾ ಹಾಗೂ ಪಾಕಿಸ್ತಾನ ಜಂಟಿಯಾಗಿ ನಿರ್ಮಿಸಿವೆ. ಜೆಎಫ್ ಸೆವೆಂಟೀನ್ ಏರ್ ಫ್ರೇಮ್ಗಳನ್ನ ಚೀನಾದಲ್ಲಿ ಪ್ರತ್ಯೇಕವಾಗಿ ತಯಾರಿಸಲಾಗ್ತಿತ್ತು. ಆದ್ರೆ ಈಗ ಪಾಕಿಸ್ತಾನವು ಐವತ್ತೆಂಟರಷ್ಟು ವಿಮಾನಗಳನ್ನ ಮತ್ತು ಉಳಿದ ನಲವತ್ತೆರಡು ಪರ್ಸೆಂಟ್ ಅನ್ನ ಚೀನಾದಲ್ಲಿ ನಿರ್ಮಿಸುತ್ತದೆ. ಅಂದಹಾಗೆ ಜಿಎಫ್ ಸೆವೆಂಟೀನ್ ನಾಲ್ಕನೇ ತಲೆಮಾರಿನ ಯುದ್ಧ ವಿಮಾನ. ಜೆಎಫ್ ಸೆವೆಂಟೀನ್ ಯುದ್ಧ ವಿಮಾನಗಳ ಬಗ್ಗೆ ಪಾಕಿಸ್ತಾನ ಯದ್ವಾ ತದ್ವಾ ನಿರೀಕ್ಷೆ ಹೊಂದಿತ್ತು. ಪಾಕಿಸ್ತಾನ ವಾಯುಪಡೆಗೆ ಮುಂಚೂಣಿಯ ಯುದ್ಧ ವಿಮಾನವಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನ ಇದು ಹೊಂದಿದೆ ಎಂದು ಅಂದುಕೊಳ್ಳಲಾಗಿತ್ತು. ಆದ್ರೆ ಈ ಎಲ್ಲವನ್ನ ಭಾರತ ಒಮ್ಮೆಲೆ ಧ್ವಂಸಗೊಳಿಸಿಬಿಟ್ಟಿದೆ. ಯಾಕಂದ್ರೆ ಭಾರತ ಪಾಕಿಸ್ತಾನದ ಬಹುನಿರೀಕ್ಷಿತ ಜೆಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳನ್ನ ಆಗಸದಲ್ಲೇ ಭಸ್ಮವಾಗಿಸ್ಬಿಟ್ಟಿವೆ. ಅಲ್ಲಿಗೆ ಚೀನಾದ ಮಾನ ಕೂಡ ಆಗಸದಲ್ಲೇ ಸುಟ್ಟು ಬೂದಿಯಾಗಿದೆ. ಯಾಕಂದ್ರೆ ಈ ಯುದ್ಧ ವಿಮಾನಗಳನ್ನ ಭಾರತದಲ್ಲಿರೋ ಫ್ರಾನ್ಸ್ ನಿರ್ಮಿತ ರಣಬೇಟೆಗಾರ ರಫೇಲ್ ವಿರುದ್ಧ ಹೋರಾಡೋಕೆ ಸಜ್ಜುಗೊಳಿಸಲಾಗಿತ್ತು. ಜೆಎಫ್ ಸೆವೆಂಟೀನ್ಗಳು ರಫೇಲ್ ಎಂಬ ವಾಯುವೀರನನ್ನ ಫೇಸ್ ಮಾಡೋದಿರ್ಲಿ, ಕೊನೆ ಪಕ್ಷ ತಮ್ಮ ಜೀವ ತಾವು ಉಳಿಸಿಕೊಳ್ಳೋಕೆ ಸಾಧ್ಯವಾಗಿಲ್ಲ. ಇದಿಷ್ಟೇ ಅಲ್ಲ, ಚೀನಾಗೆ ತಾನು ನಿರ್ಮಿಸಿದ ಕ್ಷಿಪಣಿ ವಿಚಾರದಲ್ಲೂ ಇಂಥದ್ದೇ ಭೀಕರ ಅವಮಾನ ಎದುರಾಗಿದೆ. ಯಾಕಂದ್ರೆ ಚೀನಾದ ಶಕ್ತಿಶಾಲಿ ಕ್ಷಿಪಣಿಗಳಲ್ಲಿ ಪಿಎಲ್ ಫಿಫ್ಟೀನ್ ಭಾರತದ ನೆಲದಲ್ಲಿ ಏನೂ ಕಿಸಿಯಲಾರದೆ ಮಖಾಡೆ ಮಲಗಿದೆ. ಚೀನಾ ನಿರ್ಮಿಸಿರೋ ಈ ಕ್ಷಿಪಣಿ ದೀರ್ಘ ಶ್ರೇಣಿಯದ್ದಾಗಿದ್ದು ಗಾಳಿಯಿಂದ ಗಾಳಿಗೆ ಹಾರಿಸುವಂತಹ ಕ್ಷಿಪಣಿಯಾಗಿದೆ. ಇದನ್ನ ಜೆಎಫ್ ಸೆವೆಂಟೀನ್ ಯುದ್ಧ ವಿಮಾನದಿಂದ ಹಾರಿಸಲಾಗಿದೆ. ಆದ್ರೆ ಅದು ಕೂಡ ಬಂದಷ್ಟೇ ವೇಗದಲ್ಲಿ ಬಂದು ನೆಲಕ್ಕಪ್ಪಳಿಸಿ ಸುಮ್ಮನಾಗಿದೆ. ಚೀನಾ ನಿರ್ಮಿತ ಕ್ಷಿಪಣಿಯ ಅವಶೇಷವೊಂದು ಪಂಜಾಬ್ನ ಹೋಶಿಯಾರ್ಪುರದಲ್ಲಿ ಪತ್ತೆಯಾಗಿತ್ತು. ವಿಶೇಷ ಅಂದ್ರೆ ಚೀನಾದ ಪಿಎಲ್ ಫಿಫ್ಟೀನ್ ಕ್ಷಿಪಣಿಗಳನ್ನ ಕೂಡ ರಫೇಲ್ ವಿರುದ್ಧ ಬಳಸಲು ಪಾಕ್ ಮುಂದಾಗಿತ್ತು. ಆದ್ರೆ ಚೀನಾದ ಕ್ಷಿಪಣಿಗಳು ಕೊಟ್ಟ ಟಾರ್ಗೆಟ್ ಹತ್ತಿರವೂ ಸುಳಿಯಲಾರದೆ ಗಡಿಯ ಸಮೀಪದಲ್ಲೇ ತಮ್ಮ ಅಂತ್ಯ ಕಂಡಿವೆ. ಚೀನಾದ ರಾಡರ್ಗಳ ಬಗ್ಗೆಯೂ ಹೇಳಲೇಬೇಕು. ಚೀನಾದ ತಂತ್ರಜ್ಞಾನ ಆಧಾರಿತ ರಾಡಾರ್ ವ್ಯವಸ್ಥೆಯು ಸೂಕ್ತ ಸಮಯದಲ್ಲಿ ಕ್ಷಿಪಣಿಗಳನ್ನ ಪತ್ತೆ ಹಚ್ಚಲು ಸಾಧ್ಯವಾಗದೆ ಬಹುದೊಡ್ಡ ವೈಫಲ್ಯ ಅನುಭವಿಸಿದೆ.